ಚುನಾವಣೆಗೂ ಮುನ್ನ ಸುಳ್ಳು ಆರೋಪಗಳನ್ನ ಮಾಡುತ್ತಾ ಜನರ ದಾರಿ ತಪ್ಪಿಸಲು ಬೋಗಸ್ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇಂದು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಸಿಲುಕಿ ಗ್ಯಾರಂಟಿಗಳಿಗೆ ತಿಲಾಂಜಲಿ ಇಟ್ಟಿದೆ.
ಗ್ಯಾರಂಟಿ ಅವ್ರು ಅಕ್ಸೆಪ್ಟ್ ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡುವಂಥದ್ದು ಬೆಟರ್ ಅಲ್ವಾ?
ನಿಮ್ಮ ಗ್ಯಾರಂಟಿಗಳು ನಮ್ಗೆ ಅವಶ್ಯಕತೆ ಇಲ್ಲ ಅಂತಕ್ಕಂಥ ತೀರ್ಪನ್ನು ಈ ಚುನಾವಣೆಯಲ್ಲಿ ನಮಗೆ.
ಮಹದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ ಎಂದು ಬುರುಡೆ ಬಿಟ್ಟ A1 ಆರೋಪಿ IPC 420 ಭ್ರಷ್ಟ ರಾಮಯ್ಯ ಇಂದು ಕನ್ನಡಿಗರ ಕಿವಿ ಮೇಲೆ ಹೂವಿಟ್ಟಿದ್ದಾರೆ. ಪ್ರತಿಯೊಬ್ಬ ಮನೆ ಒಡತಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಹಾಕೋದಾಗಿ ಬುರುಡೆ ಬಿಟ್ಟ ಕಾಂಗ್ರೆಸ್ ಸರ್ಕಾರ ಕಳೆದ 5-6 ತಿಂಗಳಿಂದ ಒಂದೇ ಒಂದು ರೂಪಾಯಿ ಫಲಾನುಭವಿಗಳ ಖಾತೆಗೆ ಹಾಕಿಲ್ಲ. ಜೊತೆಗೆ ಅರ್ಜಿ ಸಲ್ಲಿಸಿದ 1,82,000 ಮನೆ ಒಡತಿಯರನ್ನ ಯೋಜನೆಯಿಂದಲೇ ದೂರ ಇಟ್ಟು ದ್ರೋಹ ಬಗೆದಿದೆ.
ತಿಂಗಳಾಯ್ತು ರೀ, ದುಡ್ಡು ಬಂದಿಲ್ಲ. 11ನೇ ಕಂತು ಅಂದ್ರಿ 2,000 ರೂಪಾಯಿ ಅಷ್ಟೇ ಬಂದಿತ್ತು. ಆಮೇಲೆ ರೇಷನ್ ದುಡ್ಡು ಸರಿಯಾಗಿ ಬರ್ತಾ ಇಲ್ಲ.
ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮನೆಗೂ 10 ಕೆಜಿ ಅಕ್ಕಿ ಕೊಡೋದಾಗಿ ಬೊಗಳೆ ಬಿಟ್ಟ IPC 420 ಸಿದ್ದರಾಮಯ್ಯನವರು ಅಕ್ಕಿ ಸಿಗ್ತಿಲ್ಲ, ಹಣ ಹಾಕ್ತೀವಿ ಎಂದು ಇಂದು ಅಕ್ಕಿಯೂ ಇಲ್ಲ ಹಣವೂ ಇಲ್ಲ ಎನ್ನುತ್ತಿದ್ದಾರೆ. 5-6 ತಿಂಗಳಿಂದ ಗೃಹಲಕ್ಷ್ಮಿ ಜೊತೆಗೆ ಅನ್ನಭಾಗ್ಯದ ಹಣವನ್ನು ಹಾಕಿಲ್ಲ, ಹಾಕೋದೂ ಇಲ್ಲ ವಚನ ಭ್ರಷ್ಟ ಕಾಂಗ್ರೆಸ್.
ಇವರಲ್ಲೇ ದೋಷ ಇಟ್ಕೊಂಡ್ಬಿಟ್ಟು ಹಣ ಹಾಕೋದಕ್ಕೆ ತಾಂತ್ರಿಕ ದೋಷ ಎಲ್ಲಿಂದ ಬರುತ್ತೆ?
ಆದ್ರೆ ಹಾಕ್ಲೇಬೇಕು. ನೀನ್ ಹಾಕಿದ್ರೆ ನಿಮ್ ಮನೆ ಬಂದು ಎಲ್ಲರೂ ಹೆಣ್ಮಕ್ಳೆಲ್ಲ ಬಡವರೆಲ್ಲ ಬಂದು ನಿಮ್ ಮನೇಲಿ ಕುಂದಿರ್ತಾರೆ ಅಷ್ಟೇ, ಗ್ಯಾರಂಟಿ.
ಮಹಿಳೆಯರು ರಾಜ್ಯಾದ್ಯಂತ ಎಲ್ಲಿ ಬೇಕಾದರೂ ಫ್ರೀಯಾಗಿ ಓಡಾಡಬಹುದು ಎಂದ ಕಾಂಗ್ರೆಸ್ ಸರ್ಕಾರ ಇಂದು ಸರ್ಕಾರಿ ಬಸ್ಸುಗಳನ್ನೇ ಬಿಡುತ್ತಿಲ್ಲ. ಜೊತೆಗೆ ಸಾರಿಗೆ ನಿಗಮಗಳನ್ನ ದಿವಾಳಿ ಮಾಡಿ ಕೂತಿದೆ. ಬಸ್ಗಳನ್ನ ಬಿಡದೆ ಜನರ ಜೀವದ ಜೊತೆ ಕಾಂಗ್ರೆಸ್ ಸರ್ಕಾರ ಚೆಲ್ಲಾಟವಾಡುತ್ತಿದೆ. ಕಾಲೇಜು ವಿದ್ಯಾರ್ಥಿಗಳು ಬಸ್ ಸಿಗದೆ ಒಂದೇ ಬಸ್ಸಿನಲ್ಲಿ ತುಂಬಿಕೊಂಡು ಹೋಗಿದ್ದಾರೆ. ಹೆಚ್ಚು ಪ್ರಯಾಣಿಕರು ತುಂಬಿಕೊಂಡಿದ್ದೇ ಮಂಡ್ಯದಲ್ಲಿ KSRTC bus ಪಲ್ಟಿಯಾಗಲು ಕಾರಣ.
ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಬಸ್ ಇಲ್ಲ, ಏನು ಮದ್ದೂರಲ್ಲಿ ಫುಲ್ಲು ಬಸ್ ರಶ್ಶು ಇದಾಯ್ತಲ್ಲ ಸರ್. ಈ ಫ್ರೀ ಮಾಡೋದ್ರಿಂದನೂ ನಮಗೆ ಸ್ಟೂಡೆಂಟ್ಸ್ಗಳಿಗೆ ತುಂಬ ಇದೈತೈತೆ, ಬಸ್ ಬಿಡಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಅಧಿಕಾರಕ್ಕೆ ಬಂದ ದಿನದಿಂದಲೂ ವಾಲ್ಮೀಕಿ ನಿಗಮ, ಮೂಡ, ಕಾರ್ಮಿಕ ಇಲಾಖೆ ಸೇರಿದಂತೆ ಎಲ್ಲಾ ಕಡೆ ಭ್ರಷ್ಟಾಚಾರ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ದಲಿತರ ಆಸ್ತಿಗಳನ್ನ ಕಬಳಿಸುವುದು, ಸರ್ಕಾರಿ ದುಡ್ಡಿನಲ್ಲಿ ಮೋಜು ಮಸ್ತಿ ಮಾಡುತ್ತಾ ನಿಸ್ತೇಜಗೊಂಡಿದೆ ಕಾಂಗ್ರೆಸ್. ಗ್ಯಾರಂಟಿಗಳಿಗೆ ತಿಲಾಂಜಲಿ ಇಟ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾಂಗ್ರೆಸ್ ರಾಜ್ಯದಿಂದ ತೊಲಗುವವರೆಗೂ ಕನ್ನಡಿಗರಿಗೆ ಶಾಂತಿ ನೆಮ್ಮದಿ ಎನ್ನುವುದೇ ಇಲ್ಲದಂತಾಗಿದೆ.